ಒಳ್ಳೆ ಟೈಮಲ್ಲಿ ಮಾಡಿ.
ಹೌದು.
ಓಕೆ.
ಹಾಂ.
ಸರ್ ಸರ್ ಸರ್, ಅಲ್ಲಿಂದ ಇದು ಬೈಟು ಕಾಫಿ ಎದುರುಗಡೆ ಸರ್, ಗಣಪತಿ ದೇವಸ್ಥಾನ ಪಾರ್ಕ್ ಒಳಗಡೆ ಸರ್. ಹೋಲಿ ಏಜೆನ್ಸಿಂದ ನಿಮಗೆ ಕೆಳಗಡೆ ಹೋಗ್ಬೇಡಿ.
ಪ್ರತಿಯೊಬ್ಬರು ಬರ್ತಾರೆ.
ನಾಗೇಶ್ ಇಲ್ಲಿ.
ಉಮಾಸುತಂ ಶೋಕವಿನಾಶ ಪಾದಪಂಕಜಂ ಸಂಕಷ್ಟಹರ ಮಹಾಗಣಪತಯೇ ನಮಃ. ಸರಸ್ವತಿ ನಮಸ್ತುಭ್ಯಂ ವರದೆ ಕಾಮರೂಪಿಣಿ. ಪೂಜಾರಂಭಂ ಕರಿಷ್ಯಾಮಿ ಸಿದ್ಧಿರ್ಭವತು ಮೇ ಸದಾ. ಮಾತಾ ಚ ಪಾರ್ವತಿ ದೇವಿ ಪಿತಾ ದೇವೋ ಮಹೇಶ್ವರ ಬಾಂಧವ ಶಿವಭಕ್ತಾಶ್ಚ ಸ್ವದೇಶೋ ಭುವನತ್ರಯಂ. ವಾಗರ್ಥಾವಿವ ಸಂಪೃಕ್ತೌ ವಾಗರ್ತಃ ಪ್ರತಿಪತ್ತಯೇ. ಜಗತಃ ಪಿತರಂ ವಂದೇ ಪಾರ್ವತಿ ಪರಮೇಶ್ವರಂ. ಎಲ್ಲ ಪ್ರಾರ್ಥನೆ ಮಾಡ್ಕೊಳ್ಳಿ, ಎಲ್ಲ ಹೇಳಿ. ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಚೆನ್ನಾಗಿ ಪ್ರಾರ್ಥನೆ ಮಾಡ್ಕೊಳ್ಳಿ. ಯಾ ದೇವಿ ಸರ್ವಭೂತೇಷು ಜ್ಞಾನರೂಪೇಣ ಸಮಸ್ಥಿತ ನಮಸ್ತಸ್ಯೈ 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 ನಮೋ ನಮಃ.
ಸಂಕಷ್ಟಹರ ಮಹಾಗಣಪತಿಗೆ
ಜೈ.
ಹೌದು, ಎಲ್ಲ ಹಾಗೆ ನಮಸ್ಕಾರ ಮಾಡ್ಕೊಳ್ಳಿ.
ಕಾಣಿಸ್ತಾ ಇದೆ, ಬಾ ಸೈಡ್ಗೆ ಹೋಗು. ಕುಮಾರಸ್ವಾಮಿ ಸೈಡ್ಗೆ ಹೋಗಿ, ಸೈಡ್ಗೆ ಬರ್ರಿ.
ಇನ್ನೊಂದ್ಸಲ ಮಾಡೋಣ.
ಕೇಳಿಸ್ತಾರೆ, ಹೇಳ್ತಾರೆ.
ಇನ್ನೊಂದ್ಸಲ ಮಾಡು.
ಯಾರು ಸೈಡ್ ಒಂಚೂರು.
ಮಾಡಕ್ಕಾಯ್ತು ತಪ್ಪು. ಎರಡೆರಡು ಸರಿ ಕ್ಲಾಪ್ ಮಾಡಿಸ್ತಾರ ಅದನ್ನ. ಏನೋ ಇದು ಚಪ್ಪಾಳೆನ ಹೊಡೆಯಕ್ಕೆ?
ಇದೇ ಕರೆಕ್ಟ್ ಆಗಿದೆಯಲ್ಲ.
ತಪ್ಪು ಗೊತ್ತಾ?
ಎಲ್ಲ ಆಚೆ ಬನ್ರಿ.
ಒಂದು ಒಳ್ಳೆ ಕಥೆನ ಹುಡುಕಿ ಒಂದು ರಿಯಲ್ ಇನ್ಸಿಡೆಂಟ್ ನಡೆದಂಥ ಕಥೆನ ಮಾಡಿಕೊಂಡು ನಿರ್ಮಾಪಕರಿಗಾಗಿ, ಯಾಕೆಂದ್ರೆ ಕನ್ನಡ ಸಿನಿಮಾಗಳು ಗಳಿಕೆಯಲ್ಲಿ ಏನೇನು ಆಗ್ತಾ ಇದೆ ಅಂತ ನಮಗೆ ಚೆನ್ನಾಗಿ ಎಲ್ರಿಗೂ ನಿಮಗೆ ಗೊತ್ತಿದೆ. ಆ ಒಂದು ಭಯದ ವಾತಾವರಣದಲ್ಲಿ ಒಬ್ಬನೇ ಹೆಗಲು ಕೊಡೋಕ್ಕಾಗಲ್ಲ ಅಂತ ನಾನು ಒಂದು 16 ಜನ ಒಂದು ಸಿಂಡಿಕೇಟ್ ಮಾಡಿಕೊಂಡು ಈ ಕುಂಭ ಸಂಭವ ಸಿನಿಮಾನ ಪ್ರಾರಂಭ ಮಾಡ್ತಾ ಇದ್ದೀನಿ. ಇದಕ್ಕೆ ನನಗೆ ಪೂರ್ಣ ಪ್ರಮಾಣದಲ್ಲಿ ಹೆಗಲು ಕೊಟ್ಟವರು ಗುಂಡ್ಲುಪೇಟೆಯವರು. ಬನ್ನಿ ಸರ್, ಶ್ರೀ ಕೆ ನಾಗನಾಯಕ ಗುರು ಕಾಕಾಸುರ ಅಂತ ಗುಂಡ್ಲುಪೇಟೆಯವರು. ಇವರು ವಿಷ್ಣುವರ್ಧನ್ ಅವರ ಅಪ್ಪಟ ಅಭಿಮಾನಿ. ಆಮೇಲೆ ನಮ್ಮ ಮೂಗುರು ಸುಂದರಂ ಇದ್ರಲ್ಲ, ಸೊ ಅವ್ರ ತರನೇ ಗೆಟಪಲ್ಲಿದ್ದಾರೆ. ಸೊ ಇದಕ್ಕೆ ನೆಕ್ಸ್ಟ್ ಪುರುಷೋತ್ತಮ್ ಅಂತ ನಮ್ಮ ಖಡಕ್ ಸಿನಿಮಾದಲ್ಲಿ ಮತ್ತೆ ಒಂದು ನಾಲ್ಕೈದು ಸಿನಿಮಾಗಳಲ್ಲಿ ಆಕ್ಟ್ ಮಾಡಿದ್ರು. ಸೊ ಅವರು ಒನ್ ಆಫ್ the producer. ಬನ್ನಿ ಕಮಲ್. ಜೊತೆಗೆ ನನ್ನ ಶ್ರೀಮತಿ ತಾರಾ ನಾಗೇಶ್ ಬರಬೇಕು. ಇದ್ರ ಜೊತೆಗೆ ಕೇರ್ಪೇಟೆ ಬಸವೇಶ್ವರ ಥಿಯೇಟರ್ ಮಾಲೀಕರಾದ ಲಿಂಗರಾಜ್ ಅವರು ಮತ್ತೆ ನಮ್ಮ ಖಡಕ್ ಸಿನಿಮಾ ನಿರ್ಮಾಪಕರಾದ ವಲ್ಲಿ ಅವರು, ಇವರಿಬ್ರು ಕಾರ್ಯಕಾರಿ ನಿರ್ಮಾಪಕರು. ಇನ್ನೊಂದಿಬ್ರು ಈಗ ನಮ್ಮ ಕ್ಲಾಪ್ ಮಾಡಿದಾಗ ನರೇಶ್ ಅವರು, ಜೈನ್ ಅಡ್ವರ್ಟೈಸ್ ಅವರು ಒನ್ ಆಫ್ the partner. ಆಮೇಲೆ ಸಿನಿಮಾ ಮತ್ತು ರಂಗಭೂಮಿ ಥಿಯೇಟರ್ ಆರ್ಟಿಸ್ಟ್ ಅಂತ ಸುನಂದ ಹೊಸಪೇಟೆ ಅವರು, ಇವರು ಕೂಡ ಒನ್ ಆಫ್ the producer. ದಯವಿಟ್ಟು ಬನ್ನಿ ಮ್ಯಾಮ್. ಬನ್ನಿ ಮ್ಯಾಮ್.
ಬನ್ನಿ, ಹತ್ರ ಬನ್ನಿ. ಹಲೋ, ಬನ್ನಿ, ಫೋನ್ ತೆಗಿಯೋಣ.
ಏ ನಿಮ್ಗಲ್ಲ.
ಸೊ ನಾವು ಎಷ್ಟು ಜನ ಒಂದು ಸಿಂಡಿಕೇಟ್ ಮಾಡಿಕೊಂಡು ಈ ಕುಂಭ ಸಂಭವ ಚಿತ್ರವನ್ನ ಪ್ರಾರಂಭ ಮಾಡ್ತಾ ಇದ್ದೇವೆ. ಕತೆ ಹೇಳಿದಾಗ ಎಲ್ಲರೂ ಒಪ್ಕೊಂಡ್ರು, ಒಳ್ಳೆ ಕತೆ ಇದೆ ಅಂತ. ಸೊ ಹಾಗಾಗಿ ನನ್ನ ಜೊತೆ ಹೆಗಲು ಕೊಟ್ಟವರು ಈ ನಮ್ಮ ನಿರ್ಮಾಪಕರು. ಇವರು ನಾಗನಾಯಕ, ಇವರು ಕಾಕಾಸುರ, ಕಮಲ್ಲು, ನಿಂಗರಾಜು, ಸುನಂದ ಹೊಸಪೇಟೆ, ಶ್ರೀಮತಿ ತಾರಾ, ಕೊಲ್ಲಿ, ಬಾಬು, ಎಷ್ಟು ಜನ ನಮ್ಮ ನಿರ್ಮಾಪಕರ ತಂಡ.
ಇದು ಚೇರ್ ಬೇಕಾಗಿರಲಿಲ್ಲ,
ಸ್ವಲ್ಪ ಆಡಿಯೋ ಕಮ್ಮಿ ಮಾಡಿ.
ಟೇಬಲ್ ಬೇಕಾಗಿರಲಿಲ್ಲ, ಏನಕ್ಕೆ ಬೇಕಾಗಿರಲಿಲ್ಲ.
ಸರ್ ಸರ್ ಒಂದು
ನಾಗೇಶ್ ಹಂಗೆ ನಿಂತ್ಕೊಳ್ಳಿ ಒಂದು ನಿಮಿಷ.
ಅದೊಂದು ಸ್ವಲ್ಪ ಆಡಿಯೋ ಕಡಿಮೆ ಮಾಡಿ.
ಆಡಿಯೋ ಕಡಿಮೆ ಮಾಡೋದಾ ಅಣ್ಣ?
ಅದು ಗೊತ್ತಿಲ್ಲ.
ಇಲ್ಲಿ ಆಡಿಯೋ ಒಂಚೂರು ಕಡಿಮೆ ಮಾಡ್ಬೇಕಂತ ಮಾಡೋಣ.
ಸ್ವಲ್ಪ ಆಡಿಯೋ ಕಡಿಮೆ ಮಾಡಿ.
ನಮಗೆ ಅದು ಹೆಂಗೆ ಟಚ್ ಅಪ್ ಮಾಡೋದು ಗೊತ್ತಿಲ್ಲ. ಆಡಿಯೋ ಕಮ್ಮಿ ಮಾಡ್ಬೇಕು.
ಹಲೋ, ಸಾಕ?
ಕರೆಕ್ಟಾಗಿ ನೋಡ. ಇವ್ರಿಗೆ ನಮ್ಗೇನಿಲ್ಲ, ನಮ್ದು ಇಲ್ಲೇ.
ಥ್ರಿಲ್ಲರ್ ಇಟ್ಕೊಂಡು ಒಂದು ಸಿನಿಮಾ ಮಾಡ್ತಾ ಇದೀವಿ. ಸೊ ಇದರಲ್ಲಿ ಎಷ್ಟು ಜನ ಕಲಾವಿದರು ಪ್ಲಸ್ ಹೇಮಾ ಅವ್ರಿಗೆ ಬಂದು ಜಾಯ್ನ್ ಆಗ್ತಾರೆ. ನಾವು ಇಷ್ಟೆಲ್ಲ ಸೇರಿ ಒಂದು ನೈಜ ಘಟನೆಯನ್ನು ಆಧರಿಸಿ ಒಂದು ಚಿತ್ರ ಮಾಡ್ತಾ ಇದೀವಿ. ಬೆಂಗಳೂರು ಸುತ್ತಮುತ್ತನೇ ಒಂದು 30-35 ಡೇಸ್ ಚಿತ್ರೀಕರಣ ಅಂತ ಅನ್ಕೊಂಡಿದೀವಿ. ಇನ್ನೊಂದು 10 ಡೇಸು ಮಂಡ್ಯ ಸುತ್ತಮುತ್ತ ಆಗುತ್ತೆ. ಸಾಂಗ್ಗೆ ಹೊರಗಡೆ ಇನ್ನು ನಾವು ಸಾಂಗ್ ಡಿಸೈಡ್ ಮಾಡಿಲ್ಲ. ಸಾಂಗ್ ಲೊಕೇಶನ್ ನೋಡಿದ ನಂತರ ಸಾಂಗ್ ಡಿಸೈಡ್ ಮಾಡ್ತೀವಿ. ಟೋಟಲ್ ಒಂದು 45 to 50 days ಹಂತದ ಚಿತ್ರೀಕರಣ ಒಂದೇ ಹಂತದಲ್ಲಿ ಪ್ಲಾನ್ ಮಾಡ್ಕೊಂಡಿದೀವಿ. ಚಿತ್ರದಲ್ಲಿ 3 ಹಾಡುಗಳಿರುತ್ತೆ. ಒಂದು ಡುಯೆಟ್ ಸಾಂಗು, ಒಂದು ಮಾಂಟೇಜು, ಒಂದು ಪ್ಯಾಥೋ ಸಾಂಗು. ಆಮೇಲೆ ಥ್ರಿಲ್ಲರ್ ನಮ್ಮ ಗೌರವ ವೆಂಕಟೇಶ್ ಅವ್ರ ಪಾತ್ರ 3 ಫೈಟ್ಗಳಿರುತ್ತೆ. ಇದು ಚಿತ್ರಕ್ಕೆ ಸಂಬಂಧಪಟ್ಟಂತ ಒಂದು ತಿರುಳು ಸರ್.
ಎಲ್ಲೆಲ್ಲಿ ಶೂಟಿಂಗ್ ಮಾಡಿದ್ರು?
ಅಂದ್ರೆ ನಿಮ್ ಟೈಟಲ್ ನೋಡಿದ ತಕ್ಷಣ ನೀವೆಲ್ಲ ಗೆಸ್ ಮಾಡಿರ್ತೀರಿ, ನಾವು ಕತೆ ಹೇಳಲ್ಲ ಅಂದ್ರೂ ನಿಮ್ಗೆ ಗೊತ್ತಾಗ್ಬಿಟ್ಟಿರುತ್ತೆ. ಸೊ ಮಂಡ್ಯ ಸುತ್ತಮುತ್ತ 2023ರಲ್ಲಿ ಭ್ರೂಣ ಹತ್ಯೆದ ಒಂದು ದೊಡ್ಡ ಸ್ಕ್ಯಾಂಡಲ್ ಆಯ್ತು, ಒಂದು ನೂರಾರು ಕೋಟಿ ಹಗರಣ. ಆಮೇಲೆ ಅಫಿಷಿಯಲ್ ಆಗಿ 983 2023ರಲ್ಲಿ ಭ್ರೂಣ ಹತ್ಯೆ ಆಗಿತ್ತು. ಅನ್ಅಫಿಷಿಯಲ್ ಆಗಿ ಇದು ಸಾವಿರಾರು ಗಟ್ಟಲೆ ಹೋಗಿತ್ತು. ಸೊ ಆ ಒಂದು ಕಥೆನ ಇಟ್ಕೊಂಡು ನಾನು ನಮ್ಮ ದಿನಪತ್ರಿಕೆಗಳ, ವೃತ್ತಪತ್ರಿಕೆಗಳನ್ನ ಫಾಲೋ ಮಾಡಿ, ಟಿವಿ ನ್ಯೂಸ್ ಮಾಧ್ಯಮದಲ್ಲ ಫಾಲೋ ಮಾಡ್ಕೊಂಡು ಒಂದು ಕತೆ ಮಾಡಿದೆ. ಸೊ ಇದಕ್ಕೆ ನನಗೆ ಕತೆಗೆ ಜೊತೆ ಆದವರು ಜೋಶಿ ಅವರು. ಸೊ ಮಾಡೋಣ ಸರ್, ಒಳ್ಳೆ ಕತೆ ಇದೆ ಅಂತ ಜೋಶಿ ಅವರು ಆದ್ರು. ನಂತರ ಪ್ರೊಡ್ಯೂಸರ್ ಕತೆ ಹೇಳಿದಾಗ ನಮ್ಮೂರು ಸುತ್ತಮುತ್ತ ನಡೆದಿರೋ ಕತೆ ಖಂಡಿತ ಮಾಡೋಣ ಸರ್, ಒಂದು ಸಾಮಾಜಿಕ ಸಮಸ್ಯೆಯನ್ನ ಬಿಂಬಿಸುವಂತ ಚಿತ್ರ ಖಂಡಿತ ಮಾಡೋಣ ಅಂತ ಹೇಳಿದ್ಮೇಲೆ ಈ ಒಂದು ಚಿತ್ರಕ್ಕೆ ಒಂದು ರೂಪ ಬಂತು.
ಅವರು ಪೊಲೀಸ್ ಇನ್ಸ್ಪೆಕ್ಟರ್ ಕ್ಯಾರೆಕ್ಟರ್ ಆಗ್ಬೇಕಂತಲ್ಲ, ಯಾಕಂದ್ರೆ ಹಿಂದೆ ಕೂಡ ಸಕ್ಸಸ್ ಆಗಿ
ಇದು ನಾನು ಅಂದ್ರೆ ನಾನ್ ಪಿಕ್ಚರ್ ಅಡ್ವಾನ್ಸ್ ಮಾಡಿದ್ಮೇಲೆ ಬೇರೆ ಬೇರೆ ಪಿಕ್ಚರ್ ಆಗಿದೆ, ಆ ಚಿತ್ರೀಕರಣ ಆಗಿದೆ. ಬಟ್ ನಾನು ಅಡ್ವಾನ್ಸ್ ಮಾಡಿ ತುಂಬಾ ದಿವಸ ಆಗಿತ್ತು. ನಮ್ದು ಎರಡನೇ ಸಿನಿಮಾ ಭೀಮಾ ಆದ್ಮೇಲೆ ಫಸ್ಟು, ಇದು ನಮ್ದು ಎರಡನೇ ಸಿನಿಮಾ. ಬಟ್ ನಂದು ಕತೆ ಚಿತ್ರಕಥೆಗೆ ಆಮೇಲೆ ಟೆಕ್ನಿಕಲ್ ಪಾರ್ಟ್ಗೋಸ್ಕರ ಡಿಲೇ ಆಗಿತ್ತು. ಬಟ್ ನಂದು ಎರಡನೇ ಸಿನಿಮಾ ಆಗ್ಬೇಕಿತ್ತು. ಬಟ್ ಅದು ಎರಡನೇ ಸಿನಿಮಾ ಬೇರೆ ಕಾರಣಕ್ಕೆ ಬೇರೆದಾಗಿದೆ. ಹಾಗಾಗಿ ಇದು ಎರಡನೇ ಸಿನಿಮಾ ಇನ್ಸ್ಪೆಕ್ಟರ್ ಆಗಿ.
ನಿರ್ಮಾಪಕರು ಅಂತ ಹಾಕಿಲ್ಲ, ಎಲ್ಲರ ಹೆಸರು ಹಾಕಿದ್ದಾರೆ.
ನಿರ್ಮಾಪಕರಿಗೂ ಹೆಸರಿಲ್ಲ.
ಅಲ್ಲಲ್ಲ, ಅಲ್ಲಿ ಹಿಂದ್ಗಡೆ
ಹಾ, ಕೆ ನಾಗನಾಯ್ಕ.
ISO change ಮಾಡೋದು.
ಹೌದು ಹೌದು, ಹಾಕಿದೆ ಸರ್.
ಎಲ್ಲರೂ ನಿರ್ಮಾಪಕರ
ಸರ್ ಫಸ್ಟ್ ಲೈನಲ್ಲಿ ಇರೋ ನಿರ್ಮಾಪಕರು
ಕೆಳಗಡೆ ಸಂಬಂಧನೇ ಇಲ್ಲಲ್ಲ, ಸಪರೇಷನ್ ಇಲ್ಲ.
ಯಾಕೆ ಸಿದ್ದರಾಜು ಮೈಸೂರು ಅಂತ ಹಾಕಿದ್ರು ಅಂತ.
ಅಲ್ಲ ನೋಡಿ, ಟೆಕ್ನಿಷಿಯನ್ ಕೃಪಾಕರ್ ಮ್ಯೂಸಿಕ್ ಅಂತ ಹಾಕ್ಬೇಕಾಗಿತ್ತು,
ಹೌದು. ಹೌದು, ಅಂದ್ರೆ ಸ್ಥಳದ ಅಭಾವ ಕಾರಣಕ್ಕೋಸ್ಕರ ಅದು ಹಾಕಕ್ಕಾಗಿಲ್ಲ. ಹಾಗೆ ಅಂದ್ರೆ ನಾನೇ ಎಕ್ಸ್ಪ್ಲೈನ್ ಮಾಡ್ತೀನಿ ಸರ್, ಈಗ ಯಾರ್ಯಾರು ಏನೋದನ್ನ ಎಕ್ಸ್ಪ್ಲೈನ್ ಮಾಡ್ತೀನಿ.
ಹಾಕ್ಬೇಕಾಗಿತ್ತು ಅಂತ ಅವ್ರಿಗೆ ನಾನು ಪ್ರೊಡ್ಯೂಸರ್ ಅನ್ಕೊಂಬಿಡಿ, ಅದು ಪಾಯಿಂಟ್ ಅವ್ರಿಗೆ.
ಸುಧೀಂದ್ರ ವೆಂಕಟೇಶ್ ಅವರು ಆಗ್ಬೋದು, ನೀವು ದೊಡ್ಡ ಅಂದ್ರೆ ಇದಕ್ಕಿಂತ ದೊಡ್ಡ ಪಿಕ್ಚರೇ ಪ್ರೊಡ್ಯೂಸ್ ಮಾಡ್ಬೋದು. ಸ್ಥಳದ ಅವಕಾಶಕ್ಕೋಸ್ಕರ ಹಾಕಕ್ಕಾಗಿಲ್ಲ ಸರ್ ಅಷ್ಟೇ ಡೆಸಿಗ್ನೇಷನ್. ಫಸ್ಟ್ ಲೈನಲ್ಲಿ ಇರೋರು ಮಾತ್ರ ನಿರ್ಮಾಪಕರು ಸರ್.
ಹೌದು ಸಾಕು, ಇನ್ನೇನು ಬೇಕು? ಅಯ್ಯೋ ಮಸ್ತು ಹಬ್ಬ ಆಚರಣೆ ಮಾಡ್ಬೋದು ಕ್ಯಾಮ್ರಾ ಇದ್ದಾರೆ ನನಗೆ.
ಹೌದು ಸರ್. ಸರ್ ಈಗ ಅದು ಬೈಯಪ್ಪನಹಳ್ಳಿ ಪೊಲೀಸ್ ಸ್ಟೇಷನ್ ಅವರು ಒಂದು ಡ್ರಿಂಕ್ ಅಂಡ್ ಡ್ರೈವ್ ಸೀನಲ್ಲಿ ಚೆಕಿಂಗ್ ಮಾಡ್ತಾ ಇರ್ಬೇಕಾದ್ರೆ ಅನುಮಾನ ಬಂದು ಒಂದು ಕಾರ್ನಲ್ಲಿ ಒಂದು ಪ್ರೆಗ್ನೆಂಟ್ ಲೇಡಿನ ಕರ್ಕೊಂಡು ಹೋಗ್ತಿರ್ತಾರೆ. ಸೊ ಅಲ್ಲಿಂದ ಕೇಸ್ ಇನ್ವೆಸ್ಟಿಗೇಟ್ ಮಾಡಿದಾಗ ಅವರು ಇನ್ವೆಸ್ಟಿಗೇಟ್ ಮಾಡಿದಾಗ 980 983 ಅಂತದೆ.
ಅದೇನು ಹೊಸ ಬೇಕಿಲ್ಲ.
ಅದು ಕೋರ್ಟ್ ಫೈನಲ್ ಅಲ್ಲಿ ಅಷ್ಟು ಒಂದು 32 ಅಪರಾಧಿಗಳನ್ನ ಸಬ್ಮಿಟ್ ಮಾಡಿದ್ದಾರೆ ಸರ್. ಇನ್ನೂ ಡಿಸಿಷನ್ ಆಗಿಲ್ಲ, ಕೋರ್ಟ್ ಡಿಸಿಷನ್ ಆಗಿಲ್ಲ. ಒಂದಿಬ್ರು ಡಾಕ್ಟ್ರು ಸೂಸೈಡ್ ಮಾಡ್ಕೊಂಡಿದ್ರು ಅದಕ್ಕೆ ಸಂಬಂಧಪಟ್ಟ ಹಾಗೆ. ಸೊ ಇದು ಕಥೆಯ ತಿರುಳು ಸರ್.
ಅಲ್ಲಿ ತುಂಬಾ ಘಟನೆಗಳು ಅಂದ್ರೆ ನಡೆದಿದೆ, ಅಂದ್ರೆ ಸಾಕಷ್ಟು ಅಂದ್ರೆ ಬೇರೆ ಬೇರೆ ಕಥೆಗಳಿದೆ ಅದೇ ಒಂದು ವಿಚಾರ ಅಲ್ಲದೆ.
ಅದೇನಿಲ್ಲ ಅದು.
ಅದ್ರಲ್ಲಿ ಪರ್ಟಿಕ್ಯುಲರ್ ನೀವು ಯಾವ ಇನ್ಸಿಡೆಂಟ್, ಟೂ ಇನ್ಸಿಡೆಂಟ್ ಅಲ್ಲಿ ಯಾವುದಕ್ಕೆ ಕನೆಕ್ಟ್ ಮಾಡ್ತಾ ಇದ್ದೀರಿ?
ಸರ್ ಈಗ ನಾವು ಮೊನ್ನೆ ಎಲೆಕ್ಷನ್ ಟೈಮಲ್ಲಿ ನೋಡಿದ್ವಿ, ನಮ್ಗೆ ಯಾರು ಹೆಣ್ಣು ಕೊಡಿಸ್ತಾರೆ ಅವ್ರನ್ನ ಓಟ್ ಹಾಕ್ತೀವಿ ಅನ್ನೋ ಒಂದು ಯುವಕರು ಬಂದಿದ್ರು. ಈಗ ನಾವು ರೇಷೋ ನೋಡ್ಕೊಂಡಾಗ 70 to 80% ಇದೆ 100ಗೆ. ಹೆಣ್ಮಕ್ಳು ರೇಷೋ 100 ಇದ್ರೆ, ಸೊ ಹೆಣ್ಮಕ್ಳ ರೇಷೋ 70-75 ಇದೆ. ಸೊ ಇವತ್ತು ಹುಟ್ಟೋ ಮಗುವಿಗೆ ಒಂದು 20 ವರ್ಷದ ನಂತರ ಹೋದ್ರೆ ಮದುವೆ ಆಗೋದಕ್ಕೆ ಹೆಣ್ಣೆ ಸಿಗದಿರ್ಬೋದು. ಇವತ್ತು ನಾವೇನು ಫಾರಿನ್ ಇಂದ ಇಂಪೋರ್ಟ್ ಮಾಡ್ಕೊಳ್ತೀವಿ ಬೇರೆ ಬೇರೆ ಥಿಂಗ್ಸ್ನ, ಆ ತರ ಹೆಣ್ಮಕ್ಳನ್ನ ಇಂಪೋರ್ಟ್ ಮಾಡ್ಕೊಳ್ಳುವಂತ ಒಂದು ಪರಿಸ್ಥಿತಿ, ಒಂದು ಆತಂಕದ ವಾತಾವರಣ ನಿರ್ಮಾಣ ಆದ್ರೂ ಆಗ್ಬೋದು ಅನ್ನೋ ಒಂದು ಇದರಲ್ಲಿ ಈ ಕಥೆನ ಹೇಳಕ್ಕೆ ಹೊರಟಿದ್ವಿ ಸರ್.
ಎಲ್ಲ ಕಡೆ
ನಾನು ಅನ್ಕೊಂಡಿದ್ದೀನಿ, ಬಟ್ ಅದ್ರ ಬಗ್ಗೆ ತುಂಬಾ ಸೂಕ್ಷ್ಮ ಸ್ಟಡಿ ಮಾಡಿ ರಿಸರ್ಚ್ ಮಾಡಿ ಒಂದು ಕತೆ ಮಾಡ್ಕೊಂಡಿದ್ದೀವಿ ಸರ್. ಕಲಾವಿದರು, ಉಳಿದ ಕಲಾವಿದರು ಮಾತಾಡ್ತಾರೆ.
ನಿಮ್ಮ ಪಾತ್ರ ಏನಾಗಿದೆ?
ಈ ಸಿನಿಮಾದಲ್ಲಿ ನಮ್ಮ ಡೈರೆಕ್ಟರ್ ನಾಗೇಶ್ ಸರ್ ಹೇಳಿದಾಗ ನಾಯಕ ನಟನಾಗಿ ಆಕ್ಟ್ ಮಾಡ್ತಾ ಇದ್ದೀನಿ. ಬಹಳ ಖುಷಿ ಆಯಿತು. ಯಾಕಂದರೆ ಇದೊಂದು ರಿಯಲಿಸ್ಟಿಕ್ ಸಬ್ಜೆಕ್ಟು, ನಿಜವಾದ ಘಟನೆ ಏನು ನಡೆದಿದೆ ಮಂಡ್ಯ, ಮದ್ದೂರು ಮತ್ತು ಈ ಕಡೆ ಕೋಲಾರ ಭಾಗದಲ್ಲಿ, ಈ ಒಂದು ಕಂಟೆಂಟ್ ತಗೊಂಡು ಇವರು ಕಮರ್ಷಿಯಲ್ ಆಗಿ ಮತ್ತು ಟೆಕ್ನಿಕಲ್ ಆಸ್ಪೆಕ್ಟ್ ಏನು ಈಗಿನ ಜನ್ರೇಷನಲ್ಲಿ ತೋರಿಸ್ಬೇಕು ಆ ಥರ ಒಂದು ಸಬ್ಜೆಕ್ಟ್ ಮಾಡ್ಕೊಂಡಿದ್ದಾರೆ. ಒಂದು ಒಳ್ಳೆ message oriented with commercial element, ಭಾಳ ಅದ್ದೂರಿಯಾಗಿ, ಭಾಳ ಟೆಕ್ನಿಕಲ್ ಆಗಿ ವಿತ್ ಕಮರ್ಷಿಯಲ್ ಸಾಂಗ್ಸ್ ಆಗಲಿ, ಫೈಟ್ಸ್ ಆಗಲಿ, ವಿತ್ ಮೆಸೇಜು ಎಲ್ಲ ಮಾಡಿಕೊಂಡು ಭಾಳ ಅಚ್ಚುಕಟ್ಟಾಗಿ ನೀಟಾಗಿ ಮಾಡಿರುವಂಥ ಒಂದು ಸಬ್ಜೆಕ್ಟ್ ಸರ್.
ನೀವು ಡಾಕ್ಟ್ರಾ?
ಸರ್
ಪಾತ್ರ ಡಾಕ್ಟರ್ ಆಗಿದ್ರಾ?
ಇಲ್ಲ ಇಲ್ಲ ಇಲ್ಲ, ನನ್ನ ಪಾತ್ರ ಡಾಕ್ಟರ್ ಇಲ್ಲ ಇದ್ರಲ್ಲಿ. ಇಲ್ಲ ಸರ್, ಇಲ್ಲ ಇಲ್ಲ ಇಲ್ಲ, ಅದಿದ್ರೆ ಹೇಳ್ತಿದ್ದೆ, ಇಲ್ಲ.
ಉಳಿದಿದ್ರೆ ಸ್ವಲ್ಪ ತಲೆ ಮೇಲೆ ನೋಡೋಣ, ನಾವೆಲ್ಲ ಓಪನ್ ಮಾಡಿಟ್ಬಿಟ್ರೆ ಕೆಲಸ ಆಗುತ್ತೆ. So over to Madhushree.
ಅಷ್ಟೇನಾ?
ಸೊ ನನ್ನ ಇಂಟ್ರೊಡ್ಯೂಸ್ ಮಾಡಿಸಿದ್ದು sir first. So thank you, thanks ಹೇಳಕ್ ಇಷ್ಟಪಡ್ತೀನಿ ಫಸ್ಟು ನಾಗೇಶ್ ಸರ್ಗೆ. And this is my first movie and <laughs> I am so nervous and interesting ಅನಿಸ್ತು ನನಗೆ ಸರ್ ಸ್ಟೋರಿ ಹೇಳಿದಾಗ. ಆ್ಯಂಡ್ ಯಾ
ನಿಮ್ಮ ಪಾತ್ರ ನೀವು ಹೇಳ್ಬೋದಾ ಇಲ್ಲ ನಿಮ್ಮ ಕ್ಯಾರೆಕ್ಟರ್ ಹೇಳ್ಬೋದು?
ಸರ್ ಹೇಳ್ತೀನಿ.
ಕಾಲೇಜ್.
ಹಾಂ, ಕಾಲೇಜ್ಗಳ ಪಾತ್ರ.
ಇದಕ್ಕೆ ಮುಂಚೆ ನಾನು ಕಡಕಲ್ಲಿ ನಾಗೇಶ್ ಅವ್ರ ನಿರ್ದೇಶನದಲ್ಲಿ ವಿಲನ್ ಆಗಿ ಮಾಡಿದೆ. ಮತ್ತೆ ಇವ್ರು ಬಂದು ನಮಗೆ ಈ ಚಿತ್ರದ ಒಂದು ಕತೆ ಹೇಳಿದಾಗ ತುಂಬಾ ಚೆನ್ನಾಗಿತ್ತು. ಇದ್ರಲ್ಲಿ ನನ್ಗೆ ಒಳ್ಳೆ ಪಾತ್ರ ಕೊಟ್ಟಿದ್ದಾರೆ. ಮತ್ತೆ ಈ ಕತೆ ಕೇಳಿದಾಗ ಸರ್ ನಾನು ಒಂದು ಶೇರ್ ಬರ್ತೀನಿ ಪರವಾಗಿಲ್ಲ ಅಂತ ನಾನೇ ಅವ್ರಿಗೆ ಹೇಳಿ ಇದ್ರಲ್ಲಿ ನಾನು ಸಹ ಒಂದು ಶೇರ್ ನಿರ್ಮಾಪಕನಾಗಿ ಪಾತ್ರ ನಿರ್ವಹಿಸಿದ್ದೀನಿ.
ಇನ್ಯಾ ನೆಕ್ಸ್ಟ್? ಈ ಕಡೆ, ಈ ಕಡೆ.
ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ಹೇಳ್ಬೇಕಂದ್ರೆ ನಮ್ಮ ನೈಜ ಕಥೆಯ
ಜೋರ ಮಾತಾಡಿ, ಟಿಫನ್ ಮಾಡಿ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಶೋಭಿತಾ. ಇದು ನಂದು ಫೋರ್ತ್ ಮೂವಿ. ಈ ಮೊದಲನೇದಾಗಿ ಹೇಳ್ಬೇಕಂದ್ರೆ ಈ ನೈಜ ಕಥೆಯ ಸೃಷ್ಟಿಕರ್ತರಾದ ನಮ್ಮ ಡೈರೆಕ್ಟರ್ ಅವ್ರಿಗೆ thanks ಹೇಳಕ್ ಇಷ್ಟಪಡ್ತೀನಿ. ಯಾಕಂದ್ರೆ ಆ ಕಥೆಯಲ್ಲಿ ಪ್ರಮುಖ ಪಾತ್ರವನ್ನ, ಅಂದ್ರೆ ಅದರಲ್ಲಿ ನಾನು ಚೆನ್ನಾಗಿ ನಿಭಾಯಿಸಬಲ್ಲೆ ಅನ್ನೋ ಒಂದು ನಂಬಿಕೆಯಿಂದ ನನಗೆ ಆ ಪಾತ್ರವನ್ನ ಕೊಟ್ಟಿದ್ದಾರೆ. ನನ್ನ ಪಾತ್ರದ ಬಗ್ಗೆ ಹೇಳ್ಬೇಕಂದ್ರೆ ಈ ಮೂವಿಲಿ ಅಂದ್ರೆ ಹೈಯರ್ ಸ್ಟಡೀಸ್ ಮಾಡ್ತಾ ಇದ್ದೀನಿ, ಅಂದ್ರೆ ಇನ್ವೆಸ್ಟಿಗೇಷನ್ಗೆ ಹೆಲ್ಪ್ ಮಾಡುವಂತ ಒಂದು ಪ್ರಮುಖವಾದ ಪಾತ್ರ. ಹಾಗೆ ನಿಮ್ಮೆಲ್ಲರ ಸಪೋರ್ಟ್, ಬ್ಲೆಸ್ಸಿಂಗ್ಸ್ ಇರ್ಲಿ ಅಂತ ನಾನು ಕೇಳ್ಕೊತೀನಿ. Thank you.
ಅಷ್ಟೇ ಮೇಡಮ್, ಕೊಡ.
ಎಲ್ಲ ನನ್ನ ಮಾಧ್ಯಮ ಮಿತ್ರರಿಗೆ ನಮಸ್ಕಾರ. ನಾನು ಮೈಸೂರಿನವನು, ಶಿವಾಜಿರಾವ್ ಜಾಧವ್ ಅಂತ. ಇದು ನನ್ನ 147ನೇ ಸಿನಿಮಾ. ನಾಗೇಶ್ ಸರ್ ಫೋನ್ ಮಾಡಿ ನನ್ನ ಪಾತ್ರವನ್ನ ಇವರು ಹಿಂದೆ ನಾನು ಸೇತುರಾಮ್ ಸರ್ದು ಮಂಥನ ಸೀರಿಯಲ್ ಅಲ್ಲಿ ಒಬ್ಬ ಬಿಲ್ಡರ್ ಕ್ಯಾರೆಕ್ಟರ್ ಮಾಡ್ತಾ ಇದ್ದೆ, ಶಿವಶಂಕರ್ ರೆಡ್ಡಿ ಅಂತ. ಆ ಪಾತ್ರಕ್ಕೆ ನನಗೆ ಆರ್ಯಭಟ ಅವಾರ್ಡ್ ಕೂಡ ಬಂದಿತ್ತು ಆ ವರ್ಷ. ಅದನ್ನ ನೋಡಿ ನೆನಪಿಸ್ಕೊಂಡಿದ್ರು, ಒಂದು MLA character ಇದೆ ಸರ್, ಮಾಡ್ಬೇಕು ನೀವು ಅಂತಂದ್ರು. ಒಳ್ಳೆ MLAನ ಕೆಟ್ಟ MLAನ ಅಂತಂದೆ. ನೀವು ಬನ್ನಿ ನಾನು ಹೇಳ್ತೀನಿ ಅಂತ ಹೇಳಿದ್ದಾರೆ. ಹಾಗಾಗಿ ನಾನು ನಿಮ್ಗೆ ಏನು ಹೇಳಕ್ ಆಗ್ತಾ ಇಲ್ಲ. Thank you.
ಇಡೀ ಸಿನಿಮಾ ನಿಮ್ದೇ ಹೈಲೈಟ್ ಅಂತ ಹೇಳಿದ್ರು.
ಇರ್ಬೋದು ಸರ್, ಗೊತ್ತಿಲ್ಲ. ಆವತ್ತು ಫೋನ್ ಬಿಟ್ರೆ ಇವತ್ತೇ ಸರ್ ಸಿಕ್ಕಿರೋದು.
ನೆಕ್ಸ್ಟ್ ಯಾವಾಗ ಸಿಗ್ತಾರೆ ಕೇಳ್ಕೊಂಡು.
ಶೂಟಿಂಗ್ ಡೇಟ್ ಕೊಟ್ಟಿದ್ದಾರೆ, ಸಿಗ್ತಾರೆ 27, 28, 29.
ಕೊಡಿ ಸರ್ ಮೇಡಮ್ಗೆ.
ಸರ್ ಮಾಡಿದ್ದೀನಿ ಸರ್, ಸಿನಿಮಾದಲ್ಲೂ ಮಾಡಿದ್ದೀನಿ. ಈಗ MLA ಕ್ಯಾರೆಕ್ಟರ್ನ ಸೀರಿಯಲ್ಲೂ ಮಾಡಿದ್ದೀನಿ. ಈಗ ನಾಗೇಶ್ ಸರ್ ಜೊತೆ ಮಾತಾಡ್ತೀನಿ. ಈ ಕ್ಯಾರೆಕ್ಟರ್ ಅಂದ್ರೆ ಇನ್ನೂ ಗೊತ್ತಿಲ್ಲ ಸರ್ ನನ್ಗೆ ಏನ್ ಕ್ಯಾರೆಕ್ಟರ್ ಅಂತ. MLA ಅಷ್ಟೇ ನನ್ಗೆ ಗೊತ್ತಿರೋದು. ಒಳ್ಳೆಯವನು ಕೆಟ್ಟವನು ಅಂತ ಹೇಳಿಲ್ಲ ಇನ್ನು.
ಅಂದ್ರೆ ಸಹಕ ಪೋಷಕ ನಟರಾಗಿ ಮಾಡಿದ್ದಾರೆ, ಬಟ್ ಒಂದು ಮೇಜರ್ ಪಾತ್ರ ಈ ಸಿನಿಮಾದಲ್ಲಿ ಅವ್ರಿಗೆ, ಒಂದು ಪೂರ್ತಿ ಸಿನಿಮಾನ ಆವರಿಸ್ಕೊಳ್ಳುವಂತ ಒಂದು ದೊಡ್ಡ ಪಾತ್ರ ಶಿವಾಜಿ ರಾಜಾದವರು.
ತಂದೆ ಪಾತ್ರ.
ಕೊಡೆ ಕೊಡೆ.
ಎಲ್ರಿಗೂ ನಮಸ್ತೆ. ನಾನು 16 ವರ್ಷದ ಹಿಂದೆ ಈ ಫೀಲ್ಡಿಗೆ ಬರಬೇಕಾದ್ರೆ ನಾಗೇಶ್ ಸರ್ ನನಗೊಂದು ಸಣ್ಣ ಅವಕಾಶ ಕೊಟ್ಟಿದ್ರು ಸೀರಿಯಲಲ್ಲಿ. ಅಲ್ಲಿಂದ ಇಲ್ಲಿವರೆಗೂ ಕಂಟಿನ್ಯೂ ಆಗಿ ಸೀರಿಯಲ್ ಮಾಡ್ತಾನೆ ಇದ್ದೀನಿ. ಇಷ್ಟೊತ್ತಿಗೆ ಆಗಲೇ ಒಂದು 120 ಸೀರಿಯಲ್ ಆಯಿತು. ಸಣ್ಣ ಪುಟ್ಟ ಎಲ್ಲ ಕ್ಯಾರೆಕ್ಟರ್ ಸೇರಿ 120 ಸೀರಿಯಲ್ ಆಯಿತು. ಒಂದು 62 ಸಿನಿಮಾ ಆಯಿತು. ಅವ್ರ ಸಿನಿಮಾದಲ್ಲೂ ಒಂದು ಮಾಡಿದ್ದೀನಿ. ಅವರು ಮೊದಲಿಂದನೂ ಅವ್ರ ಬಗ್ಗೆ ನಂಬಿಕೆ ವಿಶ್ವಾಸ ಇದೆ. ಸರ್ ನನಗೆ ಕರೆದು ಒಂದು ಪಾತ್ರ ಕೊಟ್ಟರು. ಅದರಲ್ಲಿ ಈ ಸಿನಿಮಾದಲ್ಲಿ ಇನ್ವಾಲ್ವ್ ಆಗೋಕ್ಕೂ ನನ್ಗೆ ಹೇಳಿದರು. ತುಂಬ ಖುಷಿಯಿಂದ ಒಪ್ಕೊಂಡಿದ್ದೀನಿ. ಎಲ್ಲ ಒಳ್ಳೇದಾಗ್ಲಿ ಅಂತ ಬಯಸ್ತೀನಿ. ನಿಮ್ಮೆಲ್ಲರ ಆಶೀರ್ವಾದ ನಮ್ಮ ಮೇಲೆ ಇರಬೇಕು. ಧನ್ಯವಾದ.
ಎಲ್ಲರಿಗೂ ನಮಸ್ಕಾರ. ಕ್ಷಮೆ ಇರಲಿ ದಯವಿಟ್ಟು, ಸ್ವಲ್ಪ ಕಾಯಿಸ್ಬಿಟ್ಟೆ. So sorry. Thank you so much. ಮತ್ತೆ ನೀವೆಲ್ಲರೂ ತಮ್ಮ ಸಮಯನ ಬಿಡುವು ಮಾಡಿಕೊಂಡು ನಾವೆಲ್ಲ ಕೆಲಸ ಮಾಡ್ತಾ ಇದ್ದೀವಿ, ಅದನ್ನ ಜನಗಳಿಗೆ ತಲುಪಿಸುವಂತ ಒಂದು ಬ್ಯೂಟಿಫುಲ್ ಕೆಲಸಕ್ಕೆ ನೀವೆಲ್ಲರೂ ಸೇರಿದ್ದೀರ. Thank you so much. ನಾನು ಚಿರಋಣಿ, ಖಂಡಿತವಾಗ್ಲೂ ಮಾಧ್ಯಮದವ್ರಿಗೆಲ್ಲರಿಗೂ ನಾನು ಚಿರಋಣಿ. ಮೊದಲನೇದಾಗಿ ನಾನು ಕುಂಭ ಸಂಭವ ಸದಸ್ಯೆಯಾಗಿ ಕುಂಭ ಸಂಭವ ಟೀಮ್ನ ಎಲ್ಲರಿಗೂ ಕಂಗ್ರ್ಯಾಚುಲೇಷನ್ಸ್ ಮತ್ತು all the very very best ಅಂತ ಹೇಳ್ತಾ ಇದ್ದೀನಿ. ಎಸ್,
ಡೈಲಾಗ್ ನೀವೇ ಬರ್ಕೊಂಡಿದ್ದೀರಾ ಅಂತ
ಇಲ್ಲ ಸರ್, ಖಂಡಿತ ಇಲ್ಲ. ನಿರ್ದೇಶಕರು ಹೇಗೆ ಹೇಳ್ತಾರೋ ಹಾಗೆ ಆಕ್ಟ್ ಮಾಡೋ ಕಲಾವಿದೆ ನಾನು.
ಪೊಲೀಸ್ ಪಾತ್ರಗಳೇ ನಿಮಗೆ ಸುತ್ಕೊಂಡ್ ಬರ್ತಾ ಇದ್ದೀರಾ
ನೋಡಿ ಸರ್, ನೀವು ಹೇಳಿ, ಪೊಲೀಸ್ ಪಾತ್ರ ಬಿಟ್ಟು ಬೇರೆ ಪಾತ್ರಗಳ ನಿರೀಕ್ಷೆಯಲ್ಲಿ ಕೂಡ ನಾನಿದ್ದೀನಿ. ಸೊ ಹೆಚ್ಚು ಹೆಚ್ಚು ಪೊಲೀಸ್ ಪಾತ್ರಗಳ ಆರಿಸಿ ನನಗೆ ಬರ್ತಾ ಇದೆ. ಬಹುಶಃ ಇದು ಮೂರನೇದು. ಹೌದು ಸರ್,
ಅಫಿಷಿಯಲಿ ಎರಡನೇ ಸರ್ ಇದು.
ಅಫಿಷಿಯಲಿ ಎರಡನೇದು. ಕಸ್ಟಡಿ ಆದಮೇಲೆ ನಾನು ಮತ್ತೆ ಈ ಸಿನಿಮಾ ಒಪ್ಕೊಂಡು ಈಗ ಶುರು ಆಗ್ತಾ ಇದೆ, ಇವತ್ತಿಂದ ಶುರುವಾಗಿದೆ. ಸೊ ನಿಮ್ಮೆಲ್ಲರ ಆಶೀರ್ವಾದ ಮತ್ತೆ ಹಾರೈಕೆ, ಪ್ರೀತಿ ದಯವಿಟ್ಟು ನಮ್ಮ ಮೇಲಿರ್ಲಿ ಅಂತ ಕೇಳ್ಕೊತಾ ಇದ್ದೀನಿ.
ಈ ಸಬ್ಜೆಕ್ಟ್ ಬಗ್ಗೆ ಏನಾದ್ರು ನೀವು ತಿಳ್ಕೊಂಡಿದ್ದೀರಾ?
<laughs> ಕ್ಷಮೆ ಇರಲಿ, ನಾನು ಏನೇ ಮಾತಾಡ್ಬೇಕಾದ್ರೂ ನಿರ್ದೇಶಕರನ್ನ ಕೇಳಿ ಮಾತಾಡ್ಬೇಕಾಗತ್ತೆ. ಇದೊಂದು ತುಂಬಾ ಸೂಕ್ಷ್ಮವಾಗಿರುವಂತ ಒಂದು ವಿಷಯ ಸರ್, ಸಿನಿಮಾ. ಸೊ ಆ ವಿಷಯ ನನ್ನನ್ನ ಒಂದಷ್ಟು ಕಾಡಿದ್ದಿದೆ. ಸೊ ಹಾಗಾಗಿ ನಾ ಈ ಪಾತ್ರನ ಮತ್ತು ಈ ಸಿನಿಮಾನ ಒಪ್ಕೊಂಡೆ. ತುಂಬಾ ಅಂದ್ರೆ ತುಂಬಾ ಎಲ್ಲ ಹೆಣ್ಮಕ್ಳಿಗೂ ಹೆಚ್ಚು ಮನಮುಟ್ಟುವಂತ ಒಂದು ಸೂಕ್ಷ್ಮವಾದ ವಿಷಯ ಭ್ರೂಣ ಹತ್ಯೆ. ಎಲ್ಲಾ ಕಡೆ ನೀವು ಒಂದಷ್ಟು ಕಡೆ ನೀವು ಕೇಳಿರ್ತೀರಾ. ನಾನು ಇವತ್ತಿಗೂ, ಇವತ್ತು ಬೆಳಗ್ಗೆ ನಾನು ಮೊಬೈಲ್ ತೆಗೆದಾಗ ಯಾವುದೋ ಒಂದು ಮಗು, ಆಗಷ್ಟೇ ಹುಟ್ಟಿದ ಮಗು ಪತ್ತೆ ಆಯ್ತು ಅಂತ ಒಂದು ವಿಡಿಯೋ ನೋಡಿದೆ. ಸೊ ನಮ್ ಸುತ್ತಮುತ್ತ ಈ ತರ ತುಂಬಾ ಅಂದ್ರೆ ವಿಷಾದನೀಯ ವಿಷಯಗಳು ನಡೀತಾ ಇರುತ್ತೆ, ನಮ್ಗೆ ಗಮನಕ್ಕೆ ಬಂದಿರಲ್ಲ, ಅಥವಾ ಗಮನಕ್ಕೆ ಬಂದಿದ್ರು ನಮ್ಮ ಒಂದು ಏನು ಒಂದು ತಾಪತ್ರಯಗಳಲ್ಲಿ ನಾವು ಕಳೆದು ಹೋಗ್ಬಿಟ್ಟಿರ್ತೀವಿ. ಸೊ ಈ ತರದ್ ಒಂದಷ್ಟು ಸಿನಿಮಾಗಳು ಮತ್ತೆ ಒಂದಷ್ಟು ಘಟನೆಗಳು ಆ ತರದ್ ಒಂದು ಏನ್ ನಡೀತಾ ಇದೆ ಅನ್ನೋದನ್ನ ನಮ್ಗೆ ಮತ್ತೆ ಮತ್ತೆ ಎಚ್ಚರ ಮಾಡುತ್ತೆ. ಸೊ ಈ ಸಿನಿಮಾ ಭ್ರೂಣ ಹತ್ಯೆಗೆ ಸಂಬಂಧಪಟ್ಟಂತ ಒಂದು ನೈಜ ಕಥೆನ ಆಧಾರಿತವಾಗಿ ಇಟ್ಕೊಂಡು ಮಾಡ್ತಿರುವಂತ ಸಿನಿಮಾ. ಸೊ ವಿಷಯ ವಸ್ತು ನಂಗೆ ತುಂಬಾ ಇಷ್ಟ ಆಯ್ತು. ಸೊ ಹಾಗಾಗಿ ನಾನು ಇದರಲ್ಲಿ ಒಪ್ಕೊಂಡೆ
ಮೇಡಮ್, ಪೊಲೀಸ್ ಪಾತ್ರ ಬಿಟ್ಟು ಬೇರೆ ಯಾವ ಪಾತ್ರ ಮಾಡುವಂತ ಆಲೋಚನೆಗಳು ನಿಮ್ಗಿದೆ ಅಂತ ಪರ್ಟಿಕ್ಯುಲರ್?
ಸರ್. ಪೊಲೀಸ್ ಪಾತ್ರ ಬಿಟ್ಟು ನಿಮಗೆ ನನ್ನನ್ನ ಯಾವ ಪಾತ್ರದಲ್ಲಿ ನೋಡ್ಬೇಕು ಅಂತ ಅನ್ಕೋತೀರಾ ಸರ್?
ಒಂದು advocate.
ನಿಮ್ಗೊಂದು dream
Thank you sir. <laughs> 19-20-21 Mansure sir ಅವ್ರ ಸಿನಿಮಾದಲ್ಲಿ ಅಡ್ವೊಕೇಟ್ ಆಗಿ ನಾನು ಆಕ್ಟ್ ಮಾಡಿದ್ದೀನಿ. ಸೊ ಎಲ್ಲ ತರ ಪಾತ್ರಗಳು ನಂಗೆ ತುಂಬಾ ಇಷ್ಟ ಆಗುತ್ತೆ ಸರ್. ನಾನು ಲಾಸ್ಟ್ ಟೈಮ್ ಹೇಳಿದ್ದೆ, ಹೊಸ ಕನಸು ಶುರು ಆಗ್ಬಿಟ್ಟಿದೆ, ಸ್ವಲ್ಪ ಸ್ಪೋರ್ಟ್ಸ್ಗೆ ಸಂಬಂಧಪಟ್ಟ ಒಂದು ಯಾವ್ದಾದ್ರು ಒಂದು ಕ್ಯಾರೆಕ್ಟರ್ನ ಪ್ಲೇ ಮಾಡಬೇಕು ಅಂತ ಅಂದ್ಬಿಟ್ಟು ಒಂದು ಆಸೆ, ಒಂದ್ ಸಣ್ಣ ಆಸೆ ಶುರು ಆಗ್ಬಿಟ್ಟಿದೆ. ಸೊ ಎಸ್, ಯಾವುದೇ ಚಾಲೆಂಜಿಂಗ್ ಪಾತ್ರ ಆದ್ರೂ ಆ ಕ್ಯಾರೆಕ್ಟ್ರು ಎಷ್ಟು ಹೊತ್ತು ಬರುತ್ತೆ ಅನ್ನೋದಲ್ಲ, ಆ ಕ್ಯಾರೆಕ್ಟ್ರು ಏನನ್ನ ಎಷ್ಟು ಮನ್ಸಲ್ಲಿ ಉಳಿಯುತ್ತೆ ಅನ್ನೋ ತರದ್ ಒಂದು ಕ್ಯಾರೆಕ್ಟರ್ನ ಆಯ್ಕೆ ಮಾಡುವಂತ ಒಂದು ಇದ್ರಲ್ಲಿ.
ಒಳ್ಳೆ
ಸರ್, ಈ ಪ್ರಶ್ನೆನ ನೀವು ಡೈರೆಕ್ಟರ್ಗೆ ಕೇಳಬೇಕು ಮತ್ತೆ ರೈಟರ್ಗೆ ಕೇಳಬೇಕು ಸರ್.
ಅಂದ್ರೆ ಹಿಂದಿನ ಚಿತ್ರಗಳಲ್ಲಿ ಅವರು ತುಂಬಾ ಬೋಲ್ಡ್ ಡೈಲಾಗ್ ಎಲ್ಲ ಮಾತಾಡಿದ್ದಾರೆ. ಬಟ್ ಕೆಲವು ಸಿನಿಮಾಗಳಲ್ಲಿ ಆ ಥರದ್ದು ಇರ್ಬೋದು, ಸಿಚುವೇಶನ್ಸ್ ನೀಡ್ ಮಾಡುತ್ತೆ, ಡಿಮ್ಯಾಂಡ್ ಮಾಡುತ್ತೆ ಅಂದಾಗ ಆ ಥರದ್ದು ಇರ್ಬೋದು. ಬಟ್ ಅದೇ ಥರದ್ದು ಏನಿಲ್ಲ ಸರ್. ಒಂದು ಎಲ್ಲ ವಯೋಮಾನದವರು ನೋಡುವಂಥದ್ದು. ಇಲ್ಲ ಇಲ್ಲ, ಈ ಚಿತ್ರದಲ್ಲಿ ಬದಲಾಗುತ್ತೆ ಸರ್, ಖಂಡಿತವಾಗ್ಲೂ ಬದಲಾಗುತ್ತೆ. ಅವ್ರು ಇಂಥದ್ದನ್ನು ಮಾಡ್ಬೋದು ಅನ್ನೋದು ಕೂಡ ಬದಲಾಗುವಂತ ಒಂದು ಪಾತ್ರ ಇದೆ ಸರ್. ಖಂಡಿತ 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 ಒಂದು ಪವರ್ಫುಲ್ ಲೇಡಿ ಇನ್ಸ್ಪೆಕ್ಟರ್ ಪಾತ್ರ ಇದೆ ಸರ್.
ಪಕ್ಕ ಒಳ್ಳೆ ಡೈಲಾಗ್ಸ್ ಇರ್ಬೇಕಲ್ಲ.
ಅಂದ್ರೆ ಪಕ್ಕ ಡೈಲಾಗ್ಸ್ ಅಂದ್ರೆ ಈಗ ನಾನು ಅದನ್ನ ಮುಂಚೆನೆ ಅವತ್ತೇ ಹೇಳಿದೆ, ಜನರ ಎಕ್ಸ್ಪೆಕ್ಟೇಷನ್ ಉಲ್ಟಾಗುತ್ತೆ, ಅದಂತೂ ಕಡಖಂಡಿತವಾಗಿ ಹೇಳ್ತೀನಿ.
ಮೇಡಮ್, ಸಿನಿಮಾದಲ್ಲಿ ಜಾನಕಿ ಏನ್ ಮಾಡ್ತಾರೆ?
ಸಿನಿಮಾದಲ್ಲಿ ಜಾನಕಿ ನ್ಯಾಯಕ್ಕಾಗಿ ಹೋರಾಡ್ತಾಳೆ. ಯಾವುದೇ ಅಂಜಿಕೆ ಇಲ್ಲದೆ, ಯಾವ ಪ್ರೆಷರ್ಗೆ ಒಳಗಾಗದೆ, ಯಾವುದೇ ಒತ್ತಡಕ್ಕೂ ಒಳಗಾಗದೆ ಕೆಲಸ ಮಾಡುವಂತ ಒಂದು ನಿಷ್ಠಾವಂತ ಅಧಿಕಾರಿ ಸರ್. ಸರ್, ಇದು ನಮಗ್ ನಾವೇ ಕೇಳ್ಕೋಬೇಕಾಗಿರೋ ಪ್ರಶ್ನೆ, ಮತ್ತೆ ನಮಗ್ ನಾವೇ ಉತ್ತರ ಕೊಟ್ಕೋಬೇಕಾಗಿರುವಂತ ಒಂದು ಸೂಕ್ಷ್ಮವಾದ ಪ್ರಶ್ನೆ ಸರ್. ನಮ್ ಕೈಲಿ ಬದಲಾವಣೆ ತರಕ್ ಸಾಧ್ಯ, ನನ್ನ ಒಳಗೆ ಫಸ್ಟ್ ನಾನು ಬದಲಾಗಕ್ ಸಾಧ್ಯ ಅಂತಂದ್ರೆ ಎಲ್ಲವೂ ಸಾಧ್ಯ, ಇಂಪಾಸಿಬಲ್ ಏನೂ ಇಲ್ಲ. ಸೊ ನಾನು ಎಷ್ಟು ನ್ಯಾಯವಾಗಿ, ನಿಷ್ಠಾವಂತಲಾಗಿ, ಸಮಾಜಕ್ಕೆ ಸಮಾಜಮುಖಿಯಾಗಿ ನಾನು ಬದುಕ್ತಾ ಇದ್ದೀನಿ ಅನ್ನೋದ್ರ ಮೇಲೆ ನಾನು ಇನ್ನೊಬ್ಬರನ್ನ ನೋಡಕ್ ಸಾಧ್ಯ, ಅಥವಾ ನೀವು ತಪ್ಪು ನೀವು ಸರಿ ಅಂತ ನಾನು ಪ್ರಶ್ನೆ ಮಾಡಕ್ ಸಾಧ್ಯ ಆಗುತ್ತೆ. ಸೊ ನನಗಂತೂ ನಾನು ನ್ಯಾಯವಾಗಿ ಬದುಕ್ತಾ ಇದ್ದೀನಿ, ನನ್ನ ಸುತ್ತ ನ್ಯಾಯವಾಗಿ ನಿಷ್ಠಾವಂತ ವ್ಯಕ್ತಿಗಳೇ ನನಗೆ ಸಿಗ್ತಾರೆ ಯಾವಾಗ್ಲೂ ಸರ್. ಸಾರಿ, ಸಿನಿಮಾದಲ್ಲೂ ಹೌದು, <laughs> ಜನರಲ್ ಆಗಿ ನಾನು ಹೇಳ್ದೆ, ಸೊ ಪ್ರಿಯಳಾಗಿ ಹೇಳ್ದೆ, ಜಾನಕಿಯಾಗಿ ಹೌದು, ಸಮಾಜ ಅಂತ ಬಂದಾಗ ಏರುಪೇರುಗಳಿರುತ್ತೆ, ಪಾಸಿಟಿವ್ ನೆಗೆಟಿವ್ ಎಲ್ಲ ಇರುತ್ತೆ. ಸೊ ನಾನೇನು ಬಿಟ್ಕೊಡಲ್ಲ ಅದನ್ನ, ಗಾಬರಿ.
Any questions? Thank you.